ಇವತ್ತಂತೂ ನಮಗೆ ತುಂಬಾ ಸ್ಪೆಷಲ್ ಡೇ. ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ಮಗಳು ಹುಟ್ಟಿ ಇವತ್ತಿಗೆ ಕರೆಕ್ಟಾಗಿ 1 ವರ್ಷ ಕಂಪ್ಲೀಟ್ ಆಯಿತು. ಸೊ ಹಂಗಾಗಿ ನಮಗೆ ತುಂಬಾ ಖುಷಿ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಮೊದಲನೇ ಮಗು ಹೆಣ್ಣು ಮಗು ಆಗಿರೋದ್ರಿಂದ, ಹೆಣ್ಣು ಮಗು ಬಂದಿದ್ದಾಳೆ ಫಸ್ಟ್ನೇ ಮಗು ಅಂತ ಹೇಳಿದ್ರೆ ಸಾಕ್ಷಾತ್ ತಾಯಿ ಶ್ರೀ ಲಕ್ಷ್ಮೀನೇ ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದರಲ್ಲೂ ಇವಳು ಹುಟ್ಟಿದ್ದು ಬುಧವಾರದ ದಿವಸ. ಬುಧವಾರ ಅಂತ ಹೇಳಿದ್ರೆ ಭೂಮಿ ತಾಯಿಗೆ ಅವಳನ್ನ ಹೋಲಿಸ್ತಾರೆ. ಭೂಮಿಗೆ ಏನನ್ನೇ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿ ಫಲ ಬೀಳುತ್ತೆ ಅಂತ ಹೇಳ್ತಿರ್ತಾರೆ. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ಬೆಳಗ್ಗೆನೇ ಎದ್ದು ಅಂಡೆ ಒಲೆಗೆ ನೀರುರಿ ಹಾಕ್ಬಿಟ್ಟು ಪಕ್ಕದಲ್ಲಿ ನಾನು ಕೂಡ ಬ್ರಷ್ ಮಾಡ್ಕೊಂಡು ಬಂದು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದೆ. ಸೊ ಕುಡ್ದಾದ್ಮೇಲೆ ತಿಂಡಿಗೆ ಏನಪ್ಪ ರೆಡಿ ಮಾಡೋದು ಅಂದ್ಕೊಳ್ತಿದ್ವಿ. ಅಷ್ಟರಲ್ಲಿ ನಮ್ಮ ನಾದಿನಿಯವರು ನಮ್ಮ ಮನೇಲಿ ಇರೋದ್ರಿಂದ ಅವರು ತಿಂಡಿ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದು ಕಡೆಯಿಂದ ಮನೆಯೆಲ್ಲನೂ ಕೂಡ ಗುಡಿಸ್ಕೊಂಡು ಬಂದೆ. ಗುಡಿಸಿ ಒರೆಸ್ಕೊಂಡು ಒಂದು ಕಡೆಯಿಂದ ಒರೆಸ್ಕೊಂಡು ಬಂದೆ. ಒರೆಸ್ಕೊಂಡು ಬಂದಾದಮೇಲೆ ಅಂಡೆ ಒಲೆಯಲ್ಲಿ ನೀರು ಕೂಡ ಕಾದಿತ್ತು. ಹಂಗಾಗಿ ನನ್ನ ಮಗಳೂ ಕೂಡ ಸ್ನಾನ ಮಾಡಿಸಿ ಅವಳನ್ನು ಕೂಡ ಮುದ್ದು ಮುದ್ದಾಗಿ ರೆಡಿ ಮಾಡಿದ್ವಿ. ರೆಡಿ ಮಾಡಿ ನಾನು ಕೂಡ ಸ್ನಾನಕ್ಕೆ ಹೊರಟೆ. ನಾನು ಕೂಡ ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಸ್ನಾನ ಮುಗಿಸಿ ರೆಡಿ ಆದರು. ನಮ್ಮನೆ ದೇವ್ರಿಗೆ ದೀಪ ಹಚ್ಚಿ ನಾವು ನಮ್ಮ ಮಗಳ ಹುಟ್ಟುಹಬ್ಬದ ಪ್ರಯುಕ್ತ ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಡಿಸೈಡ್ ಆಗಿದ್ವಿ. ಹಂಗಾಗಿ ತಿಂಡಿ ಎಲ್ಲ ತಿಂದ್ಕೊಂಡು ನನ್ನ ಮಗಳು ಆಲ್ರೆಡಿ ನಮ್ಮ ಹಸ್ಬೆಂಡು ಇಬ್ಬರು ಕೂಡ ಆಲ್ರೆಡಿ ರೆಡಿಯಾಗಿ ನೋಡಿ ಗಾಡಿ ಹತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾವು ನನ್ನ ಮಗಳ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಹೊರಟಿದ್ದು ತಾಯಿ ಶ್ರೀ ಚಾಮುಂಡೇಶ್ವರಿ ಗೌಡಗೆರೆಯಲ್ಲಿ ನೆಲೆಸಿರುವಂಥ ತಾಯಿನ ದರ್ಶನ ಮಾಡೋಣ ಅಂತ ಹೇಳಿ ಹೊರಟ್ವಿ. ಸೊ ಹಂಗೆ ಪಕ್ಕದಲ್ಲಿ ನಮ್ಮೂರ ಪಕ್ಕ ಒಂದು ಕೊಪ್ಪ ಅಂತಿದೆ, ಅಲ್ಲಿ ಹೊಸ್ದಾಗಿ ಬೇಕ್ರಿ ಓಪನ್ ಆಗಿದೆ. ಸಾಯಂಕಾಲಕ್ಕೆ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಕೇಕ್ ಕೂಡ ಆರ್ಡ್ರ್ ಮಾಡೋಣ ಅಂತ ಹೇಳಿ ಹೊರಟ್ವಿ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಮದನ್ಗೆ ಕಾಲ್ ಮಾಡಿದರು, ಯಾವ ಫ್ಲೇವರ್ ಆರ್ಡ್ರ್ ಮಾಡೋದು ಅಂತ ಹೇಳಿ. ಸೊ ಆವಾಗ ಮದನ್ ಅಂತ ಇದ್ದ, ಇಲ್ಲೇ ನಾನು ರೆಗ್ಯುಲರಾಗಿ ಆರ್ಡ್ರ್ ಮಾಡೋ ಬೇಕ್ರಿಯಲ್ಲೇ ಆರ್ಡ್ರ್ ಮಾಡ್ತೀನಿ, ಸೊ ಬೇಡ ಅಂತ ಹೇಳಿದ್ರು. ಹಂಗಾಗಿ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಹೊರಟು ನಾವು ಗಾಡೀಲಿ ಹೋಗ್ತಿರೋದ್ರಿಂದ ಈ ಕಡೆ ಕೂಡ್ಲೂರು ಮತ್ತು ಮಳೂರು ಪಟ್ಟಣ ಈ ಸೈಡಿಂದ ಹೊರಟ್ವಿ. ಹಂಗೂ ಆ ಕೂಡ್ಲೂರು ಹತ್ರ ತುಂಬಾ ನೀರು ತುಂಬಿಕೊಂಡು ಸೇತುವೆಯಲ್ಲಿ ಆ ಸೇತುವೆ ಮೇಲೆ ಹರಿತಾ ಇತ್ತು ನೀರು. ಹಂಗೂ ನಿಧಾನಕ್ಕೆ ಹೊರಟ್ವಿ. ಹೊರಡ್ತಿರ್ಬೇಕಾದ್ರೆ ಅಷ್ಟರಲ್ಲೇ ನನ್ನ ಮಗಳು ಆಲ್ರೆಡಿ ನಿದ್ದೆನೇ ಮಾಡಿಬಿಟ್ಟಿದ್ಲು. ಈ ಕಡೆ ಮಳೂರು ಪಟ್ಟಣ ಈ ಕಡೆ ರೂಟಿಂದ ಹೋದರೆ ನಮಗೆ ತುಂಬಾ ಹತ್ತಿರ ಆಗುತ್ತೆ. ಚನ್ನಪಟ್ಟಣ ಬಿಟ್ಟು ನಾವು ಗೌಡಗೆರೆಗೆ ಹೋಗೋದಕ್ಕೆ ತುಂಬ ಹತ್ತಿರ ಆಗುತ್ತೆ ಅಂತೇಳಿ ಈ ರೂಟಲ್ಲಿ ಗಾಡೀಲಿ ಹೊರಟ್ವಿ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಇನ್ನೇನು ಚನ್ನಪಟ್ಟಣ ಮೇನ್ ರೋಡಿಗೆ ಒಂದು 10 ಮಿನಿಟ್ಸ್ ಇದೆ ಅಷ್ಟೇ. ಅಷ್ಟರಲ್ಲಿ ನಮ್ಮ ಗಾಡೀಲಿ ಪೆಟ್ರೋಲೇ ಖಾಲಿ ಆಗಿಬಿಡ್ತು. ಸೊ ನನ್ನ ಮಗಳು ಮಲ್ಕೊಂಡಿದ್ರಿಂದ ನಾನು ಕೂಡ ಹೇಳ್ಕೊಂಡು ಪಾಪುನ ಹಿಡ್ಕೊಂಡು ನಡ್ಕೊಂಡು ಬರ್ತಾಯಿದ್ದೆ. ನನ್ನ ಹಸ್ಬೆಂಡ್ ಕೂಡ ಅಷ್ಟರಲ್ಲಿ ಅವರು ಗಾಡಿ ತಳ್ಕೊಂಡು ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು ಅವ್ರು ಕೂಡ ಬಂದರು. ನಾವು ಗಾಡಿ ಹೊತ್ಕೊಂಡು ಹೊರಟು ಫೈನಲಿ ಗೌಡಗೆರೆಗೆ ಬಂದು ರೀಚ್ ಆದ್ವಿ. ವಿಶಾಲವಾದ ಪಾರ್ಕಿಂಗ್ ಮಾಡಿದ್ದಾರೆ, ಗಾಡಿಗಳನ್ನು ಆರಾಮಾಗಿ ಪಾರ್ಕ್ ಮಾಡ್ಬೋದು.
ನನ್ನ ಹಸ್ಬೆಂಡ್ ನಮ್ಮನ್ನು ನಿಲ್ಲಿಸಿ ಗಾಡಿ ಪಾರ್ಕ್ ಮಾಡ್ತೀನಿ ಅಂತ ಹೇಳಿ ಹೋಗಿ ಬಂದರು. ಗಾಡಿ ಪಾರ್ಕ್ ಮಾಡಿಬಿಟ್ಟು ಅಲ್ಲೇ ಬಂದರು. ಸೊ ಬಂದ ತಕ್ಷಣ ನಾವು ಎಂಟ್ರಿ ಆದ್ವಿ. ಅಲ್ಲೇ ಕಾಲೆಲ್ಲ ತೊಳ್ಕೊಂಡು ಟೆಂಪಲ್ ಒಳಗಡೆ ಎಂಟ್ರಿ ಆದ್ವಿ. ಫಸ್ಟ್ ಎಂಟ್ರಿ ಆಗ್ತಿದ್ದಾಗೇ ಮಹಾಗಣಪತಿಯ ಒಂದು ದರ್ಶನವನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಮಹಾಗಣಪತಿ ದರ್ಶನನ ಮಾಡ್ಕೊಂಡ್ವಿ. ನನ್ನ ಮಗಳು ಮಾಮಿ ಮಾಡಪ್ಪ ಮಾಮಿ ಮಾಡಪ್ಪ ಅಂತ ಹೇಳಿದರೆ ತುಂಬ ಚೆನ್ನಾಗಿ ಮಾಮಿ ಮಾಡ್ತಾಯಿದ್ಲು. ಯಾವಾಗ ವೀಡಿಯೋ ಆನ್ ಮಾಡಿಕೊಂಡೆ ಯಾವಾಗ ಮಾಮಿ ಮಾಡೋದನ್ನೇ ನಿಲ್ಲಿಸ್ಬಿಟ್ಲು, ಸುಮ್ಮನೆ ನೋಡ್ತಾ ಇದ್ಲು. ಇನ್ನೊಂದೇನೆಂದರೆ ಲಾಸ್ಟ್ ಟೈಮ್ ನಾವು ಬಂದಿದ್ದಕ್ಕಿಂತ ಈ ಸಲ ತುಂಬಾ ಇಂಪ್ರೂವ್ಮೆಂಟ್ಸ್ ಆಗಿದೆ ಅಂತ ಹೇಳ್ಬೋದು. ಇಂಪ್ರೂವ್ಮೆಂಟ್ಸ್ ಅನ್ನೋದಕ್ಕಿಂತ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ತಾಯಿ ಮಹಿಮೆಯೂ ಕೂಡ ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ನೋಡಿ ಎಷ್ಟು ಹರಕೆ ಕಾಯಿಗಳನ್ನು ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಲೆಕ್ಕನೇ ಹಾಕೋಕ್ಕಾಗಲ್ಲ, ಅಷ್ಟು ಹರಕೆ ಕಾಯಿಗಳನ್ನು ಕಟ್ಟಿದ್ದಾರೆ. ರಾಶಿಯಲ್ಲಿ ಉಪ್ಪನ್ನ ಬಂದು ಹಾಕಿ ಪೂಜೆ ಮಾಡಿದ್ದಾರೆ. ಅದ್ರ ಜೊತೆಗೆ ಎಷ್ಟು ಬೆಲ್ಲದ ದೀಪಗಳನ್ನು ಹಚ್ಚಿ ಅಲ್ಲಿ ಇದು ಮಾಡಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಬಸಪ್ಪ, ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅಲ್ಲಿ ಬಸಪ್ಪನ ಹತ್ರ ಕೈ ಒಡ್ಡಿದ್ರೆ ಬಸಪ್ಪ ಎಡಗಾಲು ಅಥವಾ ಬಲಗಾಲನ್ನು ಕೊಟ್ಟು ನಮಗೆ ಸೂಚನೆ ನೀಡುತ್ತಂತೆ. ಅದು ಕೂಡ ಅಲ್ಲಿ ಎಷ್ಟೋ ಜನಕ್ಕೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ತೀರ್ಥಸ್ಥಾನವನ್ನು ಮಾಡೋದ್ರಿಂದ ಎಷ್ಟೋ ಕಾಯಿಲೆಗಳಿಗೆ ಗುಣಮುಖರಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹಂಗಾಗಿ ತಾಯಿ ಮಹಿಮೆ ಜಾಸ್ತಿ ಆಗಿರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಗೊತ್ತಾಗಿ ಭಕ್ತಾದಿಗಳ ಸಂಖ್ಯೆಯೂ ಕೂಡ ತುಂಬ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ನಾವು ದರ್ಶನ ಮಾಡಿ ಅಲ್ಲಿ ಸ್ಟ್ಯಾಚು ಆಫ್ ಶಕ್ತಿ ಇದೆಯಲ್ಲ, ಸೊ ಅಲ್ಲಿ ಕೂಡ ಹೋಗಿ ಅಲ್ಲಿ ತಾಯಿನ ದರ್ಶನನೂ ಕೂಡ ಮಾಡಿಕೊಂಡು ಅಲ್ಲಿ ನನ್ನ ಮಗಳಿಗೊಂದು ತಾಯ್ತನೂ ಕೂಡ ಕಟ್ಟಿಸ್ಕೊಂಡ್ವಿ. ಸೊ ತಾಯ್ತನೂ ಕೂಡ ಕಟ್ಟಿಸ್ಕೊಂಡು ಕೆಳಗಡೆನೆ ಸ್ಟ್ಯಾಚು ಆಫ್ ಶಕ್ತಿನ ಕೆಳಗಡೆನೆ ಒಳ್ಳೆ ಗುಹೆ ಥರ ಮಾಡಿದ್ದಾರೆ. ಅಲ್ಲಿ ಹೋದರೆ ತುಂಬ ಅದ್ಭುತವಾಗಿ ಮ್ಯೂಸಿಯಂ ಮಾಡಿದ್ದಾರೆ. ನೀವು ಯಾರೆಲ್ಲ ಗೌಡ್ಗೆರೆಗೆ ಹೋಗಿ ತಾಯಿ ದರ್ಶನ ಮಾಡೋಕ್ಕೆ ಹೋಗ್ತೀರಾ, ಮಸ್ಟ್ ಆ್ಯಂಡ್ should ಅಂತ ಹೇಳ್ತೀನಿ. ಅಲ್ಲಿ ಒಂದು ಮ್ಯೂಸಿಯಮ್ನ ನೀವು ಹೋಗಲೇಬೇಕು, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು ಆ ಮ್ಯೂಸಿಯಮ್ಗೆ ನೀವು. ಯಾಕಪ್ಪ ಅಂತ ಹೇಳಿದರೆ ಆ ಮ್ಯೂಸಿಯಮಲ್ಲಿ ಏನಿಲ್ಲ ಅಂತ ನೀವು ಕೇಳಬೇಕು, ಅದೆಲ್ಲ ಇದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ, ಅಷ್ಟು ಇನ್ಫಾರ್ಮೇಟಿವ್ ಆಗಿದೆ, ಅಷ್ಟು ನೋಡೋಕ್ಕೂ ಕೂಡ ತುಂಬ ಅದ್ಭುತವಾಗಿ ಅಲ್ಲಿ ಚಿತ್ರಿಸಿದ್ದಾರೆ ಎಲ್ಲ ಒಂದು ಇದನ್ನು ಕೂಡ. ಅಲ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿಯ ತಾಯಿಯ ಒಂದು ಅವತಾರಗಳನ್ನು ಕೂಡ ಅಲ್ಲಿ ಚಿತ್ರಿಸಿದ್ದಾರೆ. ಒಂದೊಂದು ಅವತಾರಗಳನ್ನು ಕೂಡ ಎಷ್ಟು ಚೆನ್ನಾಗಿ ಚಿತ್ರಿಸಿದ್ದಾರೆ ಅಂತ ಹೇಳಿದರೆ ಒಳ್ಳೆ ನಾವು ಎಂಟ್ರಿ ಆಗ್ತಾ ಇದ್ದಂಗೆ ಅಂದ್ಕೊಳ್ಬೇಕು, ಅರಮನೆಗೆ ನಾವು ರೀಚ್ ಆಗ್ತಾ ಇದ್ದೀವಿ ಅಂತೇಳಿ ಅಷ್ಟೂ ಚೆನ್ನಾಗಿದೆ. ಅಲ್ಲಿ ಒಂದೊಂದು ತಾಯಿಯ ಅವತಾರಗಳನ್ನು ಕೂಡ ಅಷ್ಟು ಚೆನ್ನಾಗಿ ಅಲ್ಲಿ ಪ್ರತಿಬಿಂಬಿಸಿದ್ದಾರೆ. ಅದ್ರ ಜೊತೆ ಜೊತೆಗೆ ಏನಂದರೆ ಅಲ್ಲಿ ಬೋರ್ಡ್ಗಳು ಕೂಡ ಹಾಕಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಟ್ಯಾಗ್ ಔಟ್ ಮಾಡಿದ್ದಾರೆ ಅಲ್ಲೇ. ಸೊ ಹಾಗಾಗಿ ಅಲ್ಲಿ ಅವರು ಓದ್ಕೊಂಡು ನಾವು ಆರಾಮಾಗಿ ನಿಧಾನಕ್ಕೆ ನೋಡ್ಕೊಂಡು ಬರ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಅದೊಂದು ಮಾತ್ರ ಅಲ್ಲ, ಅದ್ರ ಜೊತೆಗೆ ಇನ್ನೂ ಒಂದು ಸ್ಪೆಷಾಲಿಟಿ ಏನಂತ ಹೇಳಿದರೆ.
ಲಿಂಗಗಳಲ್ಲಿ ಎಷ್ಟೋ ಶಿವಲಿಂಗಗಳಿದಾವಲ್ಲ, ಆ ಒಂದು ಇದನ್ನು ಕೂಡ ಶಿವಲಿಂಗಗಳನ್ನು ಎಲ್ಲೆಲ್ಲೆಲ್ಲ ಇದ್ದಾವೆ ಆ ಒಂದು ಇನ್ಫಾರ್ಮೇಷನ್ ಆಗಿರ್ಬೋದು, ಮತ್ತು ಪ್ರತಿಯೊಂದು ಶಿವಲಿಂಗನೂ ಕೂಡ ಅಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಅದಂತೂ ನೋಡೋಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಅಲ್ಲಿ ಚಿತ್ರಿಸಿದ್ದಾರೆ. ಅದ್ರ ಜೊತೇಲಿ ನಮ್ಮ ಆಗಿನ ಕಾಲದಲ್ಲಿ ಹಳೆಯ ನಮ್ಮ ಒಂದು 100 ಇಯರ್ಸ್ ಬ್ಯಾಕ್ ಹೋದರೆ ನಮ್ಮ ಪೂರ್ವಜರು ಯಾವುದನ್ನೆಲ್ಲ ಕೆಲಸಗಳನ್ನು ಮಾಡ್ತಾಯಿದ್ರು, ಯಾವುದು ಕುಲ ಕಸುಬುಗಳನ್ನು ಮಾಡಿಕೊಂಡು ಜೀವಿಸ್ತಾಯಿದ್ರು, ಆ ಒಂದು ಪ್ರತಿಯೊಂದು ಕುಲ ಕಸುಬುಗಳನ್ನು ಅಲ್ಲಿ ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ ಅಂತ ಹೇಳ್ಬೋದು. ಕುಲ ಕಸುಬು ಅಂತ ಹೇಳಿದ್ರೆ ಕುರಿ ಸಾಗಾಣಿಕೆ ಮಾಡೋದಾಗಿರ್ಬೋದು, ಮತ್ತು ಹಸು ಸಾಗಾಣಿಕೆ ಮಾಡೋದಾಗಿರ್ಬೋದು, ಅದ್ರ ಜೊತೆಗೆ ಎಣ್ಣೆ ಗಾಣದಲ್ಲಿ ಎಣ್ಣೆ ತೆಗೆಯೋದನ್ನು ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಬಟ್ಟೆಗಳನ್ನು ನೇಯ್ತಾ ಇದ್ರಲ್ಲ ನೇಕಾರರು, ಅದನ್ನು ಕೂಡ ತುಂಬ ಚೆನ್ನಾಗಿ ಅಲ್ಲಿ ಚಿತ್ರಿಸಿದ್ದಾರೆ. ಆಗಿನ ಪದ್ಧತಿ, ಗೌಡ್ರ ಪದ್ಧತಿ ಅಂತ ಏನಿತ್ತಲ್ಲ, ಆ ಲೆಕ್ಕಾಧಿಕಾರಿಗಳಾಗಿರ್ಬೋದು, ಅವರು ಆ ದುಡ್ಡನ್ನು ಕೊಡ್ತಾ ಇದ್ದಿದ್ದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ತುಂಬ ಅದ್ಭುತವಾಗಿ ಅಲ್ಲಿ ಚಿತ್ರಿಸಿದ್ದಾರೆ. ಆ ಬ್ರಾಹ್ಮಣರು ವೇದಾಭ್ಯಾಸ ಮಾಡ್ತಾ ಇದ್ದಿದ್ದನ್ನು ಆಗಿರ್ಬೋದು. ಅದ್ರ ಜೊತೆಗೆ ನಮ್ಮಲ್ಲಿ ಏನು ಆಯುರ್ವೇದ ಒಂದು ಪದ್ಧತಿನ ಇಟ್ಕೊಂಡು ನಾವು ಹಾಗೆಲ್ಲ ಮಾಡ್ತಾ ಇದ್ದಿದ್ದು, ಹಾಗೆಲ್ಲ ಹಾಸ್ಪಿಟಲ್ಸ್ ಏನೂ ಇರಲಿಲ್ವಲ್ಲ, ಅದನ್ನು ಕೂಡ ಅಲ್ಲಿ ಒಂದು ಆಯುರ್ವೇದ ಚಿಕಿತ್ಸೆದ ಬಗ್ಗೆಯೂ ಆಗಿರ್ಬೋದು, ತುಂಬ ಚೆನ್ನಾಗಿ ಎಲ್ಲನೂ ಕೂಡ ಅಲ್ಲಿ ಚಿತ್ರಿಸಿದ್ದಾರೆ. ಒಂದು ಹೇಳದ ಒಂದು ಬಿಡೋದ ಅನಿಸುತ್ತೆ, ಅಷ್ಟು ಅಲ್ಲಿ ಅದ್ಭುತವಾಗಿದೆ. ಅದ್ರ ಜೊತೆಗೆ ಕೈಲಾಸದಲ್ಲಿ ಶಿವ ಮತ್ತು ಪಾರ್ವತಿಯವರು ಹೇಗಿದ್ದರು ಅನ್ನೋದನ್ನು ಕೂಡ ಅಲ್ಲಿ ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ. ಅದ್ರ ಜೊತೇಲಿ ನಮ್ಮ ರಾಜರುಗಳು ಯಾರೆಲ್ಲ ಇದ್ದಾರೆ, ಆಳ್ವಿಕೆಯನ್ನು ಮಾಡಿ ಹೋಗಿದ್ದಾರೆ, ಅವರ ಒಂದು ಸ್ಟ್ಯಾಚುಗಳನ್ನು ಕೂಡ ಅಲ್ಲಿ ಇದು ಮಾಡಿದ್ದಾರೆ. ಒಬ್ಬ ವಿಷ್ಣುವರ್ಧನ ಇದ್ರ ಬಗ್ಗೆ ಆಗಿರ್ಬೋದು, ಒಡೆಯರ್ ರಾಜ, ಮೈಸೂರಿನ ರಾಜ ಒಡೆಯರ್ ಬಗ್ಗೆ ಆಗಿರ್ಬೋದು, ಒಬ್ಬೊಬ್ಬರನ್ನು ಕೂಡ ಅಲ್ಲಿ ತುಂಬ ಚೆನ್ನಾಗಿ ಪ್ರತಿಷ್ಠಾಪಿಸಿದ್ದಾರೆ. ಅದು ನಿಜವಾಗ್ಲೂ ನೋಡೋಕ್ಕೆ ತುಂಬ ಅದ್ಭುತವಾಗಿದೆ. ಅದ್ರ ಜೊತೇಲಿ ನಮ್ಮ ಆಗಿನ ಕಾಲದ ರಾಣಿ ಅಬ್ಬಕ್ಕ ದೇವಿ, ಅದ್ರ ಜೊತೆಗೆ ಇವರು ಒನಕೆ ಓಬವ್ವ ಆಗಿರ್ಬೋದು, ಸಾವಿತ್ರಿಬಾಯಿ ಫೂಲೆ ಆಗಿರ್ಬೋದು, ಮತ್ತು ಸೈನ್ಸ್ ರಿಲೇಟೆಡ್ ಅಂತ ಹೇಳೋದಾದರೆ ಇದು ರಾಕೆಟನ್ನು ಬಿಡೋದಾಗಿರ್ಬೋದು, ಅದನ್ನು ಕೂಡ ಸೈನ್ಸ್ ರಿಗಾರ್ಡಿಂಗ್ ಅದನ್ನು ಆವಿಷ್ಕಾರ ಮಾಡಿರೋದನ್ನು ಕೂಡ ಅಲ್ಲಿ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಸೊ ಒಂದು ಹೇಳೋದ ಒಂದು ಬಿಡೋದ ಅಷ್ಟು ಚೆನ್ನಾಗಿದೆ. ಅದ್ರ ಜೊತೆಗೆ ಭಗತ್ ಸಿಂಗ್ ಅವ್ರನ್ನ ಹ್ಯಾಂಗ್ ಮಾಡ್ತಿರೋದನ್ನಾಗಿರ್ಬೋದು. ಸೊ ನಿಜವಾಗ್ಲೂ ಮಕ್ಕಳುಗಳು ಬಂದರೆ ತುಂಬಾ ಇನ್ಫಾರ್ಮೇಟಿವ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಅದ್ರ ಜೊತೆಗೆ ನಾನು ಹೇಳಿದ್ನಲ್ಲ, ಆಲ್ರೆಡಿ ಬೋರ್ಡೆಲ್ಲ ಹಾಕಿರ್ತಾರೆ, ನಾವು ಓದ್ಕೊಂಡು ಟ್ಯಾಗ್ ಕೂಡ ನೋಡಿಕೊಂಡು ಅಲ್ಲಿ ಚೆನ್ನಾಗಿ ಅರ್ಥ ಕೂಡ ಮಾಡ್ಕೊಳ್ಬೋದು. ನನ್ನ ಮಗಳಿಗಂತೂ ಇದನ್ನೆಲ್ಲ ನೋಡಿ ಒಂಥರ ತುಂಬಾ ಖುಷಿ ಆಗ್ತಾಯಿತ್ತು.
ಅವಳು ಚೆನ್ನಾಗಿ ನಗ್ತಾ ಚಪ್ಪಾಳೆ ಎಲ್ಲ ಹೊಡಿತಾ ಹೊಡಿತಾ ಅದನ್ನೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿತ್ತು ನನ್ನ ಮಗಳು ಕೂಡ. ಅಷ್ಟು ಚೆನ್ನಾಗಿತ್ತು ಕೂಡ. ಸೊ ನೀವು ಯಾರೆಲ್ಲ ಹೋಗ್ತೀರಾ ಅದನ್ನೆಲ್ಲ ನೋಡಿ ನೀವು ಕೂಡ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಯಾಕಂದರೆ ಅಷ್ಟು ಚೆನ್ನಾಗಿ ಅಲ್ಲೆಲ್ಲನೂ ಕೂಡ ಕ್ರಿಯೇಟ್ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗ್ತಿರ್ಲಿಲ್ಲ. ಮತ್ತು ಇನ್ನೂ ಒಂದು ಸಲ ನೋಡೋಣ ಅಂತ ಹೇಳಿ ಅನ್ನಿಸ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಅಷ್ಟು 1 ಅವರ್ ಅನಿಸುತ್ತೆ, 1 ಅವರ್ 2 ಅವರ್ಸ್ ನಾವು ಅದನ್ನು ನೋಡೋಕ್ಕೆ ತೊಗೊಂಡಿದ್ವಿ. ಬಟ್ ನಮ್ಗೆ ಟೈಮ್ ಹೋಗಿದ್ದೇ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಅಲ್ಲೆಲ್ಲ ಮಾಡಿರೋದನ್ನೆಲ್ಲ ನಾವು ನೋಡ್ತಾ ನೋಡ್ತಾ ಅಷ್ಟು ಚೆನ್ನಾಗಿ ನಮಗೆ ಗೊತ್ತೇ ಆಗಲಿಲ್ಲ ಟೈಮ್ ಹೋಗ್ತಾ ಇರೋದು. ಅಷ್ಟು ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಇನ್ನು ನೋಡಿ, ಈ ಥರದ್ದು ನಮ್ಮ ಹಳ್ಳಿ ಪಡಸಾಲೆಗಳಲ್ಲಿ ಈ ಥರ ಮೊದಲು ಇಡ್ತಾಯಿದ್ರಂತೆ. ರಾಗಿ ಕಣಜ ಬಿಡೋದಾಗಿರ್ಬೋದು, ನೇಗಿಲೆಲ್ಲ. ನಮ್ಮ ಮನೆಯವ್ರು ಅದನ್ನೇ ತೋರಿಸ್ಬಿಟ್ಟು ಹೇಳ್ತಾಯಿದ್ರು, ಇದೆಲ್ಲ ನಮ್ಮ ಹಟ್ಟಿ ಪಡ್ಸಾಲೆಲ್ಲ ಇರ್ತಾಯಿತ್ತು ಅದು, ಈಗ ನೋಡೋದೆಲ್ಲ ಕಾಣಿಸೋದೇ ಇಲ್ಲ ಜಾಸ್ತಿ ಅಂಥೇಳಿ ನಮ್ಮ ಮನೆಯವರು ನನ್ನ ಹಸ್ಬೆಂಡ್ ತೋರಿಸಿ ಎಲ್ಲ ಹೇಳ್ತಾಯಿದ್ರು. ಅಷ್ಟು ಒಂದು ಆಗಿನ ಕಾಲದಿಂದ ಹಿಡಿದು ಇದುವರೆಗೂ ಅಲ್ಲಿ ಏನಿಲ್ಲ ಅಂತ ಕೇಳಬೇಕು ನೀವು, ಅಂಥದ್ದೆಲ್ಲ ಕೂಡ ಅಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲಿ ನೋಡೋದಕ್ಕೆ. ಸೊ ನೀವು ಯಾರೆಲ್ಲ ಬರ್ತೀರಾ ಗೌಡಗೆರೆಗೆ, ತಪ್ಪದೆ ಮಿಸ್ ಮಾಡದೆ ಇಲ್ಲಿಗೆ ಹೋಗಿ ವಿಸಿಟ್ ಮಾಡಿ. ನಾವು ಎಲ್ಲನೂ ಕೂಡ ನೋಡಿಕೊಂಡು ಪ್ರಸಾದ ತಿನ್ನೋಣ ಅಂತ ಹೇಳಿ ಹೋದ್ವಿ. ಪ್ರಸಾದ ಕೂಡ ತುಂಬಾ ಚೆನ್ನಾಗಿತ್ತು. ಈಗ ಅಂಥೇಳಿ ಅವರು ಅನ್ನದಾನ ಮಾಡ್ತಾ ಇರೋದಲ್ಲ. ಸೊ ಯಾವಾಗ ಈ ಒಂದು ಪ್ರತಿಷ್ಠಾಪನೆ ಮಾಡಿದ್ರು ತಾಯಿನ, ಆಗ್ಲಿಂದನೂ ಕೂಡ ಅನ್ನದಾನನ ನಡೆಸ್ಕೊಂಡೇ ಬಂದಿದ್ದಾರೆ. ಸೊ ಇವತ್ತು ಅಷ್ಟೇ ಅನ್ನದಾಸೋಹ ತುಂಬಾ ಚೆನ್ನಾಗಿತ್ತು. ಸೊ ನಾವು ಪ್ರಸಾದನೆಲ್ಲ ಕೂಡ ತಿಂದ್ವಿ. ಅಲ್ಲಿ ಇನ್ನೊಂದು ಒಂದು ಮೆಸೇಜ್ ಕೂಡ ಹಾಕಿದರು, ಎಷ್ಟು ಚೆನ್ನಾಗಿದೆ ನೋಡಿ. ಪ್ರತಿಯೊಂದು ಅಗುಳಿಗೂ ಜೀವ ನೀಡುವ ಶಕ್ತಿ ಇದೆ. ರೈತರು ಬೆವರಿಳಿಸಿ ಬೆಳೆದ ಬೆಳೆಗೆ ಬೆಲೆ ಕಟ್ಟಲು ಅಸಾಧ್ಯ. ಅನ್ನವನ್ನು ನಿಕೃಷ್ಟವಾಗಿ ಎಸೆದರೆ ಮುಂದೊಮ್ಮೆ ಒಂದೊಂದು ಅಗುಳಿಗೂ ಪರಿತಪಿಸಬೇಕಾಗುತ್ತದೆ. ಸೇವಿಸುವ ಪ್ರತಿಯೊಂದು ತುತ್ತನ್ನು ಗೌರವಿಸಿ, ಅದು ನಮ್ಮನ್ನು ಗೌರವಿಸುತ್ತದೆ. ಅಗತ್ಯಕ್ಕಿಂತ ಹೆಚ್ಚಾಗಿ ಬಡಿಸಿಕೊಂಡು ಚೆಲ್ಲದಿರಿ. ಎಷ್ಟು ಚೆನ್ನಾಗಿದೆ ನೋಡಿ ಈ ಮೆಸೇಜು. ಯಾಕಂದರೆ ಯಾರು ಕೂಡ ಫುಡ್ಡನ್ನು ಹಾಕಿಸ್ಕೊಂಡು ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಎಲ್ಲ ಕೂಡ ಆ ಒಂದು ಮೆಸೇಜಸ್ನ ಅಲ್ಲಿ ಟ್ಯಾಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಅದ್ರ ಜೊತೆಗೆ ಬಸ್ಗಳ ಫೆಸಿಲಿಟೀಸ್ನ ತುಂಬ ಹತ್ರದಲ್ಲೇ ಇವಾಗ ಮಾಡಿದ್ದಾರೆ. ಮೊದಲಾದರೆ ನಡ್ಕೊಂಡು ಬರಬೇಕಿತ್ತು, ಇವಾಗ ನೋಡಿ ವಾಕಬಲ್ ಡಿಸ್ಟೆನ್ಸಲ್ಲೇ ಬಸ್ಸಸ್ಗಳ್ನು ಕೂಡ ಪಾರ್ಕ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ತುಂಬ ಹತ್ರದಲ್ಲೇ ಆಗುತ್ತೆ. ರಿಟರ್ನ್ ಹೋಗಬೇಕಾದ್ರೆ ಮಾತ್ರ ನನ್ನ ಮಗಳು ತುಂಬಾ ಗಲಾಟೆ ಮಾಡ್ತಾಯಿದ್ಲು. ನೀವೇ ಕೇಳಿಸ್ಕೊಳ್ಳಿ ಯಾವ ಮಟ್ಟಕ್ಕೆ ಗಲಾಟೆ ಮಾಡ್ತಾಯಿದ್ಲು ಅವಳು ಅಂತ.
ಅವಳು ಗಲಾಟೆ ಮಾಡ್ತಿರೋ ಸದ್ದಿಗೆ ಅಕ್ಕಪಕ್ಕದಲ್ಲಿ ನಡ್ಕೊಂಡು ಹೋಗೋರೆಲ್ಲ ನಮ್ಮನೆ ತಿರುಗಿ ತಿರುಗಿ ನೋಡ್ತಾಯಿದ್ರು. ಅಷ್ಟು ಗಲಾಟೆ ಮಾಡ್ತಾಯಿದ್ಲು. ಎಷ್ಟು ಸಲ ಗಾಡಿ ನಿಲ್ಲಿಸಿದ್ವೋ ನಮಗೆ ಗೊತ್ತಿಲ್ಲ. ಅಷ್ಟು ಸಲ ಅವಳನ್ನು ಸಮಾಧಾನ ಮಾಡ್ಕೊಂಡು ಸಮಾಧಾನ ಮಾಡಿಕೊಂಡು ಫೈನಲಿ ನಾವು ಮನೆಗೆ ಬಂದು ರೀಚ್ ಆದ್ವಿ. ನಾವು ಮನೆಗೆ ಬರೋಷ್ಟ್ರಲ್ಲಿ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡಿಗೆ ಮಾತ್ರ ತುಂಬಾ ಟೆನ್ಷನ್ ಆಗ್ತಾಯಿತ್ತು. ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ಹಸ್ಬೆಂಡ್ ಬಿಟ್ಟರೆ ಇನ್ಯಾರೂ ನಮ್ಮ ಮನೇಲಿ ಹಾಲು ಕರೆಯೋರು ಇರೋಲ್ಲ. ಸೊ ಹಂಗಾಗಿ ಅವರು ಬೇಗನೆ ಮನೆಗೆ ಬಂದ ತಕ್ಷಣ ತುಂಬ ಟೆನ್ಷನಲ್ಲಿ ಬೇಗ ಬೇಗನೆ ಮಿಷಿನೆಲ್ಲ ಹಾಕಿ ಹಾಲೆಲ್ಲ ಕರೆದು ಡೈರಿಗೆ ಹಾಕ್ಬಿಟ್ಟು ಬಂದರು. ಅಷ್ಟರಲ್ಲಿ ಸಂಜೆ ಮದನ್ ಕೂಡ ಕೇಕ್ ತೊಗೊಂಡು ಬಂದ. ನನ್ನ ಮಗಳನ್ನ ರೆಡಿ ಮಾಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ವಿ. ಅವಳು ತುಂಬಾ ಗಲಾಟೆ ಮಾಡ್ತಾಯಿದ್ಲು. ಯಾಕೆಂದರೆ ಅಲ್ಲಿ ಸರಿಯಾಗಿ ನಿದ್ದೆ ಆಗಿರಲಿಲ್ವಲ್ಲ ಅವಳಿಗೆ. ಸೊ ಹಾಗಾಗಿ ಅವಳು ತುಂಬಾ ನಿದ್ದೆ ಬರ್ತಾಯಿತ್ತು ಅನಿಸುತ್ತೆ. ನಾವೆಲ್ಲ ಕೇಕ್ ಕಟ್ ಮಾಡಿ ಮಲಗ್ಸೋಣ ಅಂಥೇಳಿ ಸುಮ್ಮನೆ ಇದು ಮಾಡ್ತಾಯಿದ್ವಿ. ಅವಳು ಮಾತ್ರ ಹೆವೀ ಗಲಾಟೆ ಮಾಡ್ತಾಯಿದ್ಲು, ಕಿರ್ಚಾಡ್ತಾಯಿದ್ಲು. ಆದರೂ ಕೂಡ ಅವಳನ್ನು ತುಂಬ ಸಮಾಧಾನ ಮಾಡಿ ಸಮಾಧಾನ ಮಾಡಿ ಅವಳಿಗೆ ಡ್ರೆಸ್ ಮಾಡಿದ್ವಿ. ಕೊನೆಗೂ ಅವಳನ್ನು ರೆಡಿ ಮಾಡಿದ್ವಿ. ಆಮೇಲೆ ಆಲ್ರೆಡಿ ಕೇಕ್ ತಗೊಬಂದಿದ್ರು. ಸೊ ಕೇಕ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಕೇಕ್ ನಾವು ತುಂಬ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡಲಿಲ್ಲ. ಬರೀ ನನ್ನ ನಾದಿನಿನೂ ಕೂಡ ನಮ್ಮ ಒಂದೇ ಊರಲ್ಲಿ ಕೊಟ್ಟಿರೋದ್ರಿಂದ ನಮ್ಮ ನಾದಿನಿ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಮತ್ತು ನನ್ನ ಹಸ್ಬೆಂಡ್, ಒಂದು ನಾಲ್ಕೈದು ಜನ ಫ್ರೆಂಡ್ಸ್ಗಳನ್ನು, ತುಂಬ ಕ್ಲೋಸ್ ಇರೋ ಫ್ರೆಂಡ್ಸ್ಗಳನ್ನು ಮಾತ್ರ ಕರೆದಿದ್ರು. ಮತ್ತು ನಮ್ಮ ಮನೆಯ ಅಕ್ಕಪಕ್ಕದಲ್ಲಿರೋ ಮಕ್ಳುಗಳನ್ನು ಕರೆದಿದ್ವಿ. ಸೊ ಅವರೆಲ್ಲ ಬಂದಾದಮೇಲೆ ನನ್ನ ಮಗಳಿಗೆ ಕೇಕ್ ಕಟ್ಟಿಂಗ್ ಮಾಡಿದ್ವಿ. ಸೊ ನನ್ನ ಮಗಳು ತುಂಬಾ ಗಲಾಟೆ ಮಾಡ್ತಾಯಿದ್ಲು. ಒಂದು ಫೋಟೋಸ್ ಕೂಡ ಅವಳು ಚೆನ್ನಾಗಿ ಬೀಳಲೇ ಇಲ್ಲ. ಯಾಕಂದರೆ ಫುಲ್ಲು ಗಲಾಟೆ ಮಾಡ್ತಿದ್ಲು, ಯಾರ ಜೊತೆನೂ ಹೋಗ್ತಾ ಇರಲಿಲ್ಲ, ನಾನೇ ಬೇಕು ಅಂತೇಳಿ ಹಠ ಮಾಡ್ತಾಯಿದ್ಲು. ಸೊ ಹಾಗಾಗಿ ಅವಳು ಯಾವ ಫೋಟೋಸ್ ಆಗಿರ್ಬೋದು ಏನು ಕೂಡ ಚೆನ್ನಾಗಿ ಬೀಳಲಿಲ್ಲ. ಈಗೇನೋ ಕೇಕ್ ಕಟ್ ಮಾಡಬೇಕಾದ್ರೆ ಆ ಸ್ಪಾರ್ಕಿಂಗ್ ಲೈಟ್ ಬರ್ತಾ ಇದೆಯಲ್ಲ, ಅದನ್ನು ನೋಡ್ತಾ ಸ್ವಲ್ಪ ಹಿಂಗೆ ನೋಡ್ತಾ ಇದ್ಲು ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವಾಗಲೂ ಕಿರ್ಚಾಡ್ತಾ ಇದ್ಲು. ಸೊ ಅವಳಿಗೆ ಕೇಕೆಲ್ಲ ಕಟ್ ಮಾಡಿಸಾದ್ಮೇಲೆ ಮಕ್ಕಳಿಗೆಲ್ಲ ಬಂದಿದ್ರಲ್ಲ, ಅವರಿಗೆಲ್ಲ ಮಿಕ್ಚರ್ ತಂದಿದ್ವಿ. ಸೊ ಮಿಕ್ಚರ್ ಮತ್ತು ಒಂದೊಂದು ಪೀಸ್ ಆಫ್ ಕೇಕನ್ನು ಕೊಟ್ಟು ಮಕ್ಕಳಿಗೆಲ್ಲ ಕೊಟ್ಟು ಕಳಿಸಿದ್ವಿ. ಹಾಗೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರಿಗೂ ಕೂಡ ಕೊಟ್ವಿ. ಸೊ ಅವರೆಲ್ಲ ತಿಂದರು. ನನ್ನ ಮಗಳನ್ನ ಕೂಡ ಸಮಾಧಾನ ಮಾಡಿ ಫೀಡ್ ಮಾಡಿಸಿ ಮಲಗಿಸ್ದೆ. ಅವಳಿಗೆ ತುಂಬಾ ನಿದ್ದೆ ಬಂದ್ಬಿಟ್ಟಿತ್ತು ಅಲ್ಲ, ಆ ನಿದ್ದೆಗೇ ಅವಳು ತುಂಬಾ ಕಿರ್ಚಾಡ್ತಾ ಇದ್ಲು. ನನ್ನ ಮಗಳು ಹುಟ್ಟುಹಬ್ಬನ ನಾವು ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.